ದೇವರೇ, ನಮ್ಮ ಕಷ್ಟಗಳನ್ನೆಲ್ಲ ಯಾವಾಗಪ್ಪ ದೂರ ಮಾಡ್ತೀಯ? ನಿನ್ನನ್ನೇ ನಂಬ್ಕೊಂಡಿದ್ದೀನಿ. ನಾಳೆನೇ ಆಪ್ರೇಷನ್ಗೆ ಹೊರಟಿದ್ದೀನಿ. ಎಲ್ಲದರಲ್ಲೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡು ತಂದೆ. ತಂದೆನೂ ನೀನೇ, ತಾಯಿನೂ ನೀನೇ, ನಮ್ಮನ್ನು ರಕ್ಷಿಸಬೇಕಾಗಿರೋದು ನೀನೇ. ಎಲ್ಲ ನಿನ್ನ ಮೇಲೆ ಭಾರ ಹಾಕಿದ್ದೀನಿ. ನೀರಿನಲ್ಲಿ ತೇಲಿಸ್ತೀಯೋ ಮುಳುಗಿಸ್ತೀಯೋ ಎಲ್ಲ ನಿನಗೆ ಬಿಟ್ಟಿದ್ದು ಸ್ವಾಮಿ.
ನೆಕ್ಸ್ಟ್ ಡೇ ಹಾಸ್ಪಿಟಲ್ನಲ್ಲಿ.
ಏನೇ ಧೈರ್ಯವಾಗಿದ್ದರೂ ಆಪ್ರೇಷನ್ ಅಂದರೆ ಸ್ವಲ್ಪ ಭಯನೇ ಆಗುತ್ತೆ. ಹೇಗಿರುತ್ತೋ ಏನಾಗುತ್ತೋ ಅಂತ. ಏನು ಮಾಡೋದು, ನನಗೋಸ್ಕರ ಅಲ್ಲದೆ ಹೋದರೂ ನನ್ನ ಕುಟುಂಬಕ್ಕೋಸ್ಕರ ಆದರೂ ಇದನ್ನೆಲ್ಲ ನಾನು ಸಹಿಸ್ಕೊಳ್ಳೇಬೇಕು. ನನ್ನ ಹೆಂಡತಿ ನನ್ನ ಮಕ್ಳಿಗೋಸ್ಕರ ಆದ್ರೂ. ಅವ್ರಿಗಾದರೂ ಬೇರೆ ಯಾರಿದ್ದಾರೆ ನನ್ನನ್ನು ಬಿಟ್ಟರೆ? ನನಗಾದರೂ ಬೇರೆ ಯಾರಿದ್ದಾರೆ ಅವರನ್ನು ಬಿಟ್ಟರೆ? ದೇವರೇ, ಇನ್ನು ಮುಂದೆ ಆದರೂ ನಮಗೆಲ್ಲ ಒಳ್ಳೇದು ಮಾಡಿದ್ರೆ ಸಾಕಪ್ಪ.
ಆಪರೇಷನ್ ಆದ ಅರ್ಧ ಗಂಟೆ ನಂತರ.
ನೋಡಿಮ್ಮ, ನಿಮ್ಮ ಯಜಮಾನರಿಗೆ ಆಪ್ರೇಷನ್ ಆಗಿದೆ. ಅವ್ರ ಮೈಯಲ್ಲಿ ರಕ್ತ ತುಂಬ ಕಡಿಮೆ ಇದೆ. ಹಾಗಾಗಿ ಅವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಸ್ವಲ್ಪ ದಿವಸ ಬೆಡ್ ರೆಸ್ಟಲ್ಲಿ ಇರಬೇಕಾಗತ್ತೆ. ಟೈಮ್ ಕರೆಕ್ಟಾಗಿ ನಾವು ಕೊಟ್ಟಿರೋ ಮೆಡಿಸನ್ನ ಕರೆಕ್ಟಾಗಿ ಕೊಡಿ. ಆಪ್ರೇಷನ್ ಆಗಿರೋದಕ್ಕೆ ಆಯಿಂಟ್ಮೆಂಟ್ ಕೊಟ್ಟಿರ್ತೀವಿ, ದಿವಸಕ್ಕೆ ಮೂರು ಸರಿ ಹಚ್ಚಿ. ಏನಾದರೂ ತೊಂದರೆ ಇದ್ದರೆ ಹಾಸ್ಪಿಟಲ್ಗೆ ಬನ್ನಿ.
ಮತ್ತೇನೂ ತೊಂದರೆ ಇಲ್ಲ ಅಲ್ವಾ ಡಾಕ್ಟರ್? ಮತ್ತು ನಾವು ಯಾವತ್ತು ಮನೆಗೆ ಹೋಗ್ಬೋದು? ಆಪ್ರೇಷನ್ ಮಾಡಿದ್ದು ಪೇಯ್ನ್ ತುಂಬ ಇರುತ್ತಾ?
ಹೌದಮ್ಮ, ಆಪ್ರೇಷನ್ ಆಗಿರೋದ್ರಿಂದ ಸ್ವಲ್ಪ ದಿವಸ ನೋವು ಇರುತ್ತೆ. ನೋವು ಬಂದಾಗ ನಾವು ಕೊಟ್ಟಿರೋ ಮೆಡಿಸನ್ಗಳನ್ನು ತಗೊಳ್ಳಿ. ಇನ್ನೊಂದು ಎರಡು ದಿವಸ ಹಾಸ್ಪಿಟಲ್ನಲ್ಲೇ ಇರಲಿ, ಅಬ್ಸರ್ವೇಷನ್ನಲ್ಲಿ ಇರಲಿ. ಎರಡು ದಿವಸ ಆದಮೇಲೆ ನೀವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಬಹುದು.
ರೀ, ಹೇಗಿದ್ದೀರಾ ಇವಾಗ? ನೋವು ಕಮ್ಮಿ ಆಗಿದೆಯಾ?
ಇಲ್ಲ ಶಾರದಾ, ಆಪ್ರೇಷನ್ ಆಗಿದೆ ಎರಡು ಅವರ್ ನನಗೇನೂ ನೋವು ಕಾಣಿಸ್ಲಿಲ್ಲ. ಇವಾಗ ತುಂಬ ನೋಯ್ತಿದೆ. ಆಪ್ರೇಷನ್ ಮಾಡಿದ ಜಾಗ ತುಂಬಾ ನೋಯ್ತಾ ಇದೆ ಶಾರದಾ. ಆಯಿಂಟ್ಮೆಂಟ್ ಏನಾದರೂ ಕೊಟ್ಟಿದ್ದಾರಾ?
ರೀ, ನೀವು ಅಳಬೇಡಿ ದಯವಿಟ್ಟು. ನೀವು ಅಳೋದು ನನ್ನ ಕೈಲಿ ನೋಡೋದಕ್ಕಾಗೋದಿಲ್ಲ. ನೋವು ಬಂದಾಗ ಕೊಡೋದಕ್ಕೆ ಮೆಡಿಸಿನ್ ಕೊಟ್ಟಿದ್ದಾರೆ ಡಾಕ್ಟ್ರು. ಚಿಂತೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ. ಎರಡು ದಿವಸ ನೋವಿರುತ್ತಷ್ಟೇ, ಅದಕ್ಕೆಲ್ಲ ಮೆಡಿಸಿನ್ ಕೊಟ್ಟಿದ್ದಾರೆ. ನಾನು ಈಗಲೇ ಆಯಿಂಟ್ಮೆಂಟ್ ಹಚ್ತೀನಿ ಇರಿ, ಮೆಡಿಸಿನ್ ಕೊಡ್ತೀನಿ.
ಶಾರದಾ, ಅಣ್ಣ ಹೇಗಿದ್ದಾರೆ ಇವಾಗ? ಮಲಗಿಬಿಟ್ಟಿದ್ದಾರೆ? ಆಪ್ರೇಷನ್ ಎಲ್ಲ ಆಯಿತಾ? ನೋವೇನಿಲ್ಲ ಅಲ್ಲ ಈಗ?
ಇಲ್ಲ ಶೋಭಾ, ಇಷ್ಟೊತ್ತವರೆಗೂ ಅಳ್ತಾನೆ ಇದ್ದರು. ಅವ್ರು ಅಳೋದು ನೋಡಿ ನನಗೂ ಅಳು ಬಂದ್ಬಿಡ್ತು. ಇನ್ನೆರಡು ದಿವಸ ನೋವಿರುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಮೆಡಿಸನ್ ಕೊಟ್ಟಿದ್ರು, ಎಲ್ಲ ಮೆಡಿಸನ್ನು ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ನಿದ್ದೆ ಮಾಡ್ತಿದ್ದಾರೆ. ನನಗಂತೂ ಅವ್ರು ಅಳೋದು ನೋಡಿ ತುಂಬ ಬೇಜಾರಾಯಿತು ಶೋಭಾ. ಇನ್ನೊಂದೆರಡು ದಿವಸ ಹೀಗೆ ಇರುತ್ತಂತೆ, ಆಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಊಟ ಏನೂ ಕೊಡಬಾರ್ದಂತೆ, ಲಿಕ್ವಿಡ್ ಐಟಮ್ ಮಾತ್ರ ಕೊಡಬೇಕಂತ ಹೇಳಿದ್ದಾರೆ.
ಹೌದು ಶಾರದಾ, ಆಪ್ರೇಷನ್ ಆಗಿರೋ ನೋವು ಮಾಯೋವರೆಗೂ ಮಾತ್ರ ಇರುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ಏನೂ ಚಿಂತೆ ಮಾಡಬೇಡಿ, ಅಣ್ಣನೂ ಕೂಡ ಸರಿ ಹೋಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಣ್ಣನ ಆಪ್ರೇಷನ್ ಮುಗ್ದಿದೆ. ಇನ್ನೊಂದೆರಡು ದಿವಸ ಬಿಟ್ಟು ಮನೆಗೆ ಹೋಗ್ತಾರೆ. ನಿಮಗೆ ಈ ಕತೆ ಇಷ್ಟ ಆಗಿದರೆ ದಯವಿಟ್ಟು ಈ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಎಪಿಸೋಡ್ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹೇಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಬಾಯ್.